Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನವರಾತ್ರಿಯ ನಾಲ್ಕನೇ ದಿನ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಾಲ್ಕನೇ ದಿನದಂದು ಕುಷ್ಮಾಂಡ ದೇವಿಯನ್ನು ಆರಾಧನೆ ಮಾಡ್ತಾರೆ. ಈ ಅಮ್ಮನಿಗೆ ಈ ಅಮ್ಮನಿಗೆ ಕಿತ್ತಳೆ ಬಣ್ಣವನ್ನು ಸಂಕೇತವನ್ನಾಗಿ ನೀಡಿದ್ದಾರೆ. ಈ ಅಮ್ಮನು ಶಕ್ತಿ, ಪ್ರೋತ್ಸಾಹ, ಉಷ್ಣತೆಯನ್ನು ನೀಡ್ತಾಳಂತೆ ನಂಬಿಕೆ. ಸೊ ಬೆಳಗ್ಗೆ ನಾನು ತಿಂಡಿನ ಚಿತ್ರಾನ್ನ ರೆಡಿ ಮಾಡಿಕೊಂಡಿದ್ದೆ. ತಿಂಡಿ ಮಾಡಿಕೊಂಡು ಮಧ್ಯಾಹ್ನದ ಅಡುಗೆ ರೆಡಿ ಮಾಡಿಕೊಂಡೆ. ಹಾಗೆಯೇ ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಸಜ್ಜೆ ಮಾಡಿ ಸಜ್ಜೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಂದರೆ ಸಜ್ಜೆ ಅಂದರೆ ಸಜ್ಜಕ, ಉತ್ತರ ಕರ್ನಾಟಕ ಶೈಲಿಯಲ್ಲಿ ಸಜ್ಜಕ ಅಂತಾರೆ, ಬೆಂಗಳೂರು ಸೈಡಲ್ಲಿ ಸಜ್ಜೆ ಅಂತಾರೆ. ಜಸ್ಟ್ ಐದು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಲಿಂಕ್ ಮಾಡಿದ್ದೀನಿ, ನೋಡಿ. ನೀವು ಬೇಕಂದರೆ ಮಾಡ್ಕೋಬೋದು. ಹೇಗಿತ್ತಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ಲೈಕ್ ಮಾಡಿ ಪ್ಲೀಸ್. ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಸೊ ಮಧ್ಯಾಹ್ನದ ಅಡುಗೆ ರೆಡಿಯಾಗಿತ್ತು. ಅದೇ ರೀತಿಯಾಗಿ ದೇವರಿಗೆ ನೈವೇದ್ಯ ಇಟ್ಟೆ. ಇಟ್ಟಾದಮೇಲೆ ನಾನು ಊಟ ಮಾಡಿದೆ. ಸೊ ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು. ಪ್ಲೀಸ್ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.